ಕ್ರೈಸ್ತ ಪಾದ್ರಿಗಳು, ಮಿಷನರಿಗಳು ಕನ್ನಡ ಮೊಹರ ಬಳಸಿಕೊಂಡು ಕನ್ನಡ ಭಾಷೆಗೆ ಅನನ್ಯ ಕೊಡುಗೆ ನೀಡಿದರು ಎಂದು ಶಿವಮೊಗ್ಗದ ಲೇಖಕ, ಚಿಂತಕ ಪ್ರೊಫೆಸರ್ ರಾಜೇಂದ್ರ ಚನ್ನ ಅಭಿಪ್ರಾಯಪಟ್ಟರು. ಶಿವಮೊಗ್ಗ ಜಿಲ್ಲೆ ಸಾಗರದ ಪರಸ್ಪರ ಸಾಹಿತ್ಯ ವೇದಿಕೆಯ ವತಿಯಿಂದ ಭಾನುವಾರ ಏರ್ಪಡಿಸಿದ್ದ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅವರು ರೆಫ್ ಕಿಟೆಲ್ ಪ್ರಶಸ್ತಿಯನ್ನು ಸ್ವೀಕರಿಸಿ ಮಾತನಾಡಿದರು. ಜಗತ್ತಿನ ಶ್ರೇಷ್ಠ ವಿದ್ವಾಂಸರಾಗಿದ್ದ ಕಿಟೆಲ್ ಮತ್ತು ಇಂಗ್ಲೆಂಡ್, ಜರ್ಮನ್ ಹಾಗೂ ಬೇರೆ ಬೇರೆ ದೇಶಗಳಿಂದ ಬಂದ ಕ್ರೈಸ್ತ ಪಾದ್ರಿಗಳು ಕನ್ನಡದ ವಿದ್ವತ್ಗೆ ಕೊಟ್ಟ ಕೊಡುಗೆ ಅಧ್ಯಯನ ಮಾಡಿದಾಗ ಅವರು ಕನ್ನಡದ ಆಧುನಿಕ ಪ್ರಜ್ಞೆಯನ್ನು, ಕನ್ನಡದ ಸಾಹಿತ್ಯ ಪರಂಪರೆಯನ್ನು ಸರಿಯಾಗಿ ಸಂಶೋಧನೆ ಮಾಡಿ ಅದರ ರೂಪರೇಷೆಗಳನ್ನು ನಮಗೆ ಕೊಟ್ಟಿರುವುದು ದೊಡ್ಡ ಕೆಲಸ ಎಂದರು.
ವಿಶೇಷ ಉಪನ್ಯಾಸಗಳಾಗಲಿ, ಅವು ರಾಜ್ಯದ ಇನ್ನೆಲ್ಲೂ ಆ ಒಂದು ಮಟ್ಟದಲ್ಲಿ ನಡೆದು ನನ್ನ ನೆನಪಿಲ್ಲ. ನಾನು ಎಲ್ಲದರಲ್ಲೂ ಭಾಗವಹಿಸಿದ್ದೀನಿ, ಅಲ್ಲೂ ಭಾಗವಹಿಸಿದ್ದೀನಿ, ಇಲ್ಲೂ ಭಾಗವಹಿಸಿದ್ದೀನಿ. ಹೀಗಾಗಿ ನನಗೆ ಈ ಊರಿನಲ್ಲಿ ಇದ್ಕೊಂಡು ಈ ಊರುಗಳು ಮಾಡಿರುವಂಥ ಕೆಲಸ ಏನಿದೆ ಅಲ್ಲ, ಈಗ ನಮಗೆ ಗೊತ್ತಿದೆ, ಈ ಕಡೆ ವಿದ್ವತ್ತು ಕೂಡ ಬಿಕ್ಕಟ್ಟಿನಲ್ಲಿದೆ. ಕನ್ನಡ ವಿಮರ್ಶೆ, ಕನ್ನಡ ಬರಹ ಅನ್ನೋದೆಲ್ಲೋ ಮಾರುಕಟ್ಟೆಯ ನೆರಳಿಗೆ ಬರ್ತಾ ಇದೆ. ಇವತ್ತು ಎಲ್ಲವೂ ಕೂಡ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ಗಳಾಗ್ತಾ ಇವೆ. ಅಂತಹ ಸಂದರ್ಭದಲ್ಲಿ ಆ ಗಂಭೀರವಾದಂಥ ಕಾಳಜಿಗಳನ್ನು ಇಟ್ಕೊಂಡಿರುವಂಥ ಈ ಊರು ಏನಿದೆ ಅದು ಒಂದು ಮಾದರಿ ಆಗಬೇಕು ಅಂತ ಇವತ್ತಿನ ಸಂಕಷ್ಟಗಳ ಎದುರಿಗೆ. ಜೊತೆಗೆ ನಾವು ಇವತ್ತು ಪರಿಸರವನ್ನು ಕೂಡ ಕಳ್ಕೊಳ್ತಾ ಇದ್ದೀವಿ. ಪಶ್ಚಿಮ ಘಟ್ಟದ ಬಗ್ಗೆ ನಮ್ಮ ನಿರ್ಲಿಪ್ತತೆ ಹೇಗಿದೆ ಅಂತಂದರೆ ಜಗತ್ತಿನ
ಇದೇ ವೇಳೆ ಅಕ್ಕಮಹಾದೇವಿ ಪ್ರಶಸ್ತಿ ಸ್ವೀಕರಿಸಿದ ಕವಿ, ಅಂಕಣಕಾರ್ತಿ ಡಾಕ್ಟರ್ ಸಬಿತಾ ಬನ್ನಾಡಿ ಮಾತನಾಡಿ, ಅಕ್ಕಮಹಾದೇವಿ ನಮ್ಮೆಲ್ಲರ ಪ್ರಜ್ಞೆಯೊಳಗೆ ಸೇರಿದವಳು. ದಮನಿರತರಿಗೆ, ಮಹಿಳೆಯರಿಗೆ ಅವಳು ಒಂದು ಚೈತನ್ಯ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಜಿಎಸ್ ಭಟ್, ಡಾಕ್ಟರ್ ಹಾ ಉಮೇಶ್ ಚಿದಂಬರ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. 9 live news, Sagara.